ಸೊಪ್ಪಮ್ಮ ಸೊಪ್ಪು, ಸಬ್ಬಸ್ಗಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ದಂಡ್ ಸೊಪ್ಪು, ಸೊಪ್ಪಮ್ಮ ಸೊಪ್ಪು. ಸೊಪ್ಪು ಬೇಕೇನ್ರಮ್ಮ ಸೊಪ್ಪು? ಬರಮ್ಮ ತಗೋ ಬರಮ್ಮ, ಸೊಪ್ಪಮ್ಮ ಸೊಪ್ಪು, ಸೊಪ್ಪು ಸೊಪ್ಪು. ಓಯ್ ಸೊಪ್ಪಮ್ಮ, ಬಾರಮ್ಮ ಇಲ್ಲಿ. ಸೊಪ್ಪಮ್ಮ. ಏನಮ್ಮ ಸೊಪ್ಪೇಕೇನೋ? ಅಯ್ಯ ಅಯ್ಯ ಅಯ್ಯ, ಈ ಕಡೆ ಒಂದಿಟ್ ಬಾಳೆ ತಾಯಿ, ಅಲ್ಲೇ ನಿಂತ್ಕೊಂಡ್ ಸೊಪ್ಪು ಬೇಕಾ ಅಂತಿಲ್ಲ, ಮತ್ ಸೊಪ್ಪು ಬೇಕು ಕರಿಯಕ್ ಹೋಕಾರ ನಿನ್ನ. ಹಾ, ಒಂದಿಟ್ ಬಾ ಇಲ್ಲಿ. ಹಾ ಬಂದೆ ಬಂದೆ. ಹಾ ಹೇಳಜ್ಜಿ, ಯಾವ ಸೊಪ್ಪು ಬೇಕು? ಸಬ್ಬಸ್ಗಿ ಕೊಡ್ಲಾ, ದೊಣ್ಣ ಸೊಪ್ಪು ಕೊಡ್ಲಾ, ಉದ್ಕು ಸೊಪ್ಪು ಕೊಡ್ಲಾ, ಹಾ ಮತ್ತೆ ಕೊತ್ತಂಬರಿ ಸೊಪ್ಪು ಕೊಡ್ಲಾ, ಹಾ ಏನ್ ಮೆಂತೆ ಕೊಡ್ಲಾ, ಏನ್ ಕೊಡ್ಲಾ ಹೇಳು, ಪಾಲಕ್ ಕೊಡ್ಲಾ? ಅಯ್ಯ ಅಯ್ಯ ಅಯ್ಯ, ಒಂದಿಟ್ ಪುಟ್ಟಿ ಇಳಿಸ್ಬಾರ್ದ? ಅದ್ ಯಾವ ಸೊಪ್ಪು ಬೇಕು ಅಂತ ನಾನು ಆತ್ಕಂತ್ನಿ. ಹಾ ನೀನ್ ಅಲ್ಲೇ ತಲೆ ಮೇಲೆ ಪುಟ್ಟಿ ಇಟ್ಕೊಂಡ್ಬಿಟ್ಟು ಯಾವ ಸೊಪ್ಪು ಕೊಡ್ಲಿ ಯಾವ ಸೊಪ್ಪು ಕೊಡ್ಲಿ ಅಂದ್ರೆ ನಾನು ಏನ್ ಹೇಳಿ, ಏನೈತೆ ಏನ್ ಚೆನ್ನಾಗೈತೆ ಅಂತ ನೋಡಕ್ ಬ್ಯಾಡ್ವೆ? ಹ್ಞೂ ಇಳಿಸ್ತೀನಿ ತಗೊಳಜ್ಜಿ, ನೋಡ್ಕ್ಯಾ ನಿನ್ಗೆ ಯಾವ್ದು ಬೇಕು ತಗ. ಹಾ ಇನ್ನು ಫ್ರೆಶ್ ಸೊಪ್ಪು ಕಣಜಿ, ಬೆಳಗ್ಗೆ ತಾನೇ ಕಿತ್ಕೊಂಬಂದಿನ ಕಟ್ ಕಟ್ಟಿದೀವಿ. ಹ್ಞೂ ಸರಿ ಸರಿ, ಆ ತಿಳಿಸವು ಒಂದಿಟ್ಟು ನೋಡ್ತೀನಿ. ಹ್ಞೂ ನೋಡ್ಕೊಳಜ್ಜಿ, ಹೆಂಗೈತ್ ನೋಡಂಗ ಸೊಪ್ಪು, ಇನ್ ಹಂಗ ಕಳ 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 ಅಂತ ಐತಂಗ, ಈಗಿನ ಗಿಡದಲ್ಲಿ ಕಿತ್ತಿರೋದಂಗೆ. ಹ್ಞೂ ತಗ, ಯಾವ್ದು ಹಳೇದಲ್ಲ, ಎಲ್ಲ ಹೊಸ ಸೊಪ್ಪು. ಏನ್ ನಿಮ್ಮ ಹೊಲ್ದಾಗ ಹಾಕಿರೇನ್ ಸೊಪ್ಪ? ಹ್ಞೂ ಕಣಜ್ಜಿ, ನಮ್ಮ ಹೊಲ್ದಾಗೆ ಹಾಕಿದೀವಿ. ಹ್ಞೂ ಹಿಂಗೆ ಬೋರ್ ಕೊರ್ಸಿದ್ವಾ, ನೀರು ಬಿತ್ತ. ಹ್ಞೂ ಇನ್ನು ಅಡಿಕೆ ಗಿಡ ನೆಟ್ಟಿಲ್ಲ. ಹ್ಞೂ ಅದಕ್ಕೆ ಬೋರ್ ನೀರಿಗೆ ಹಿಂಗೆ ಸೊಪ್ಪುಗಳು ಅವು ಇವು ಟಮಾಟೆ ಹಣ್ಣು, ಮುಳುಗಾಯಿ, ಮೆಣಸಿಕಾಯಿ ಹಿಂಗೆ ಹಾಕಿದೀವಿ. ಹ್ಞೂ ಅದ್ರಾಗೆ ಬೆಳೀತಾ ಇದೀವಿ. ಪಾಡಕ್ ಬಿಡು, ಅಡಿಕೆ ಗಿಡ ನೆಡೋವರೆಗೂ ಹಿಂಗೆ ಏನಾರ ಸೊಪ್ಪು ಸದ್ಯ ಬೆಳಕಂದ್ರೆ ನಿಮಗೆ ಒಳ್ಳೇದು, ನಾಲ್ಕು ಕಾಸರ ಹಾಕವೆ, ತಿನ್ನಕ್ಕೆ ಉಣ್ಣಕ್ಕೆ ತರಕಾರಿಗಳ ಸಿಗ್ತಾವ ಮನೆಗೆ. ಓ ಏನ್ ಸಿಗ್ತತ ಏನ ಬಿಡಜ್ಜಿ, ಎಲ್ಲ ಮಾಡ್ದವ್ರೆ ಯಾಕತ್ತೇನಜ್ಜಿ. ಹ್ಞೂ ಅದೇನು ಸುಮ್ಮನೆ ಆದೀತೆ ಸೊಪ್ಪು ಬೆಳೆದಂದ್ರೆ? ಹಾಂ ಅದಕ್ಕೂ ಬೀಜಗಳು ಬಿತ್ತನೆ ಮಾಡ್ಬೇಕು, ಹಾಕ್ಬೇಕು, ಹ್ಞೂ ಅವುಗಳು ಬೆಳೆದ್ಮೇಲೆ ಕಟ್ ಮಾಡ್ಬೇಕು, ನೋಡ್ಕೋಬೇಕು, ನೀರು ಬಿಡ್ಬೇಕು. ಅಯ್ಯೋ ಅಯ್ಯೋ, ಸಾಮಾನ್ಯ ಕೆಲಸ ಅಲ್ಲ ಅದು. ಹ್ಞೂ ನಾವು ಹೇಳ್ತೀವಿ ಹಿಂಗೇನಾರ ಉದುರಿಸಿದ್ರೆ ಅಕ್ಕತೆ ಅಂತಂದು. ಹ್ಞೂ ಅದು ಭಾರಿ ಕತೆ. ಹ್ಞೂ ಬೆಳೆಯೋದು ಮತ್ತೆ ಜನರು ಕಳ್ಳರುಗಳು ಕಾಟ, ದನಗಳು ಕಾಟ, ಇದನ್ನೆಲ್ಲ ಕಾಯ್ಕೆಂತ ಬೆಳಿಬೇಕಲ್ಲ. ಹ್ಞೂ ಇದೆಲ್ಲ ರಾಣ ನೋಡಿದ್ರೆ ಅಯ್ಯಯ್ಯ ಇದೆಲ್ಲ ಬೆಳೆಯೋದೇ ಬೇಡ ಅನ್ಸುತ್ತೆ ಕಣಜ್ಜಿ. ಮತ್ತೆ ಹಂಗೆ ಮತ್ತೆ ಅನ್ಸೋದು, ದನ ಕರುಗಳ್ನ ಕಾಯ್ಬೇಕು, ಮನುಷ್ಯರುಗಳ್ನು ಕಾಯ್ಬೇಕಾ, ಹ್ಞೂ ಟೈಮ್ ಸರಿಯಾಗಿ ನೋಡ್ಕೊಂತಿರ್ಬೇಕು ಮತ್ತೆ. ಹ್ಞೂ ಮತ್ತೆ ಈ ರಾಣ ಎಲ್ಲ ಬೇಡ ಅಂತ ಅನಿಸ್ತತ್. ಮತ್ತೆ ಏನ್ ಮಾಡಕ್ಕಾಕತಿ, ಏನೋ ಸುಮ್ಮನೆ ಖಾಲಿ ಕೂರ್ಲಾರ್ದ ಹಾ ಹಿಂಗೇನಾರ ಒಂದ್ ಇಟ್ಟು ಬೆಳಕಂತದೀವಿ ಆಟೆಯ. ಒಳ್ಳೇದ ತಗೊಳವ. ಮೊನ್ನೆ ಯಾ ಸೊಪ್ಪು ತಗನನ ಅಂತ ಕೂಗೆ ಕೂಗ್ದೆ ನೀನು, ಆ ನೀನು ತಿರುಗು ನೋಡ್ಲಿಲ್ಲ, ಹಂಗೆ ಹೋಗ್ಬಿಟ್ಟೆ. ಆ ಅವತ್ತು ಕರ್ದೇ ಕರ್ದೆ ನಾನು. ಓ ಅವತ್ತ ನಾನು ಬೆಳಗ್ಗೆನೆ ಬೇಗ ಬಂದ್ಬಿಟ್ಟಿದ್ದೆ ಕಣಜ್ಜಿ. ಹಾ ಅದಕ್ಕೆ ಒತ್ತಾಗಿತ್ತು, ಮನೆಗೆ ಹೋಗಿ ನಾ ಅಡುಗೆ ಗಿಡಿಗೆ ಏನು ಮಾಡಿರ್ಲಿಲ್ಲ. ಹ್ಞೂ ಅದಕ್ಕೆ ಅವತ್ತು ಹಂಗೆ ಬರ ಬರ ಹೋದೆ, ನೀ ಕೂಗಿದ್ ಕೇಳಿಸ್ತು. ಹಾ ಮತ್ ನಾನು ತಿರ್ಗ ಬಂದ್ಕಂದ್ರೆ ಮತ್ತೆ ಹೋಗೋದು ಲೇಟ್ ಆಕತ್ ಮನೆಗೆ ಅಂತಂದು ಹ್ಞೂ ಹಂಗೆ ಮಾಡಿದೆ. ಹ್ಞೂ ಆಮೇಲೆ ಮತ್ತೆ ಹೋದ್ಮೇಲೆ ಬಸ್ ಗೀಸ್ ಸಿಗಕ್ಕಿಲ್ಲ ನನಗೆ. ಹ್ಞೂ ಅದಕ್ಕೆ ಹೋಗ್ಬಿಟ್ಟೆ.
ನಾನು ಕರ್ದೆ ಕರ್ದೆ ಮತ್ ನೀನ್ ತಿರುಗು ನೋಡ್ಲಿಲ್ಲ, ಸುಮ್ನಾದ್ನ್ಯವ. ಇನ್ನೇನ್ ಮಾಡಕ್ಕಾಕತಿ? ಹ್ಮ್ ಅದಕ್ಕೆ ಇವತ್ತೊಂದೀಟ ಉದಕ ಮುದ್ದೆ ಉಣ್ಣನ ಮಾಡ್ಕೊಂಡು ಹ್ಮ್ ಅಂತಂದು ಆ, ಬೆಳಗಿಂದ ಯಾರಾರ ಬೋರ್ತಾರ ಸೊಪ್ಪು ನೀರು ಅಂತ ಕಾಯ್ತಿದ್ದಿ. ಆ, ಹೆಂಗ ಇವತ್ತರ ಕಾದಕ್ಕೆ ಬಂದೆಲ್ಲ ತಗಿ. ಹ್ಮ್ ಒಂದೆರಡು ಸೀಡು ಸಬ್ಬಸ್ಗಿ ಕೊಡು. ಹ್ಮ್ ಸಾಕ ಎರಡು ಸೀಡು? ಅಯ್ಯೋ, ಅದೇನು ಬೇವ್ಸಿದ್ರೆ ಈಟ ಏಟ್ ಆಕತಿ. ತಗ ಒಂದ್ ನಾಲ್ಕೈದು ಸೀಡ. ಹ್ಮ್ ಈಟ ಏಟ್ ಆಕತ್ತದು ಬೆಂದ್ರೆ ಒಬ್ರಿಗೂ ಆಗಲ್ಲ ನೋಡೋದು. ಏ ಸಾಕು ಎರಡೇ ಸೀಡು. ಹಾ, ಅದಕ್ಕೊಂದಿಟ್ಟು ಬ್ಯಾಳೆ ಹಾಕಿದ್ರೆ ಮಸ್ತ್ ಆಕತ್ತಂಬ. ಹ್ಮ್ ಹೆಂಗ್ ಸೀಡು ನೋಡಜ್ಜಿ? ಹತ್ತು ರೂಪಾಯಿಗೊಂದು ಸೀಡು. ಅಯ್ಯ, ಬಾರಿ ದುಬಾರಿ ಯಾಕೆ ಬಿಡವ. ಅಯ್ಯ, ನಮ್ಮ ಮೊನ್ನೇನು ಸಂತೆ ತಗೊಂಬಂದಿನ್ ಕೊಡಿ, ಐದು ರೂಪಾಯಿ ಒಂದು ಸೀಡು ಮಾಡ್ಕೊಟ್ಟರೆ ನೀನೇನು ಹತ್ತು ರೂಪಾಯಿ ಅಂತೀಯ? ಏ, ಒಂದಿಟ್ಟು ಸೊಪ್ಪು ನೋಡಜ್ಜಿ ಇಲ್ಲಿ ಹೆಂಗೈತಿ ಅಂತಂದು. ಹಾ, ನೀನೇನು ಸಂತೆಗೆ ತರ್ತೀಯ? ಬತ್ತೋಗಿರೋದು, ಒಣಗೋಗಿರೋದು. ಆ ಸಿವುಡ್ ನೋಡಿದ್ರೆ ಸಣ್ಣ ಸಿವುಡ್ ಕಟ್ಟಿರ್ತಾರೆ. ಹಾ, ನನ್ನ ಸಿವುಡ್ ನೋಡಿ ಹೆಂಗದವಿ, ಇನ್ನು ಫ್ರೆಶ್ ಸೊಪ್ಪು. ಹಾ, ಸಿವುಡ್ ನೋಡಿ ಹಂಗೆ ದಪ್ಪ ದಪ್ಪ ಸಿವುಡ್ ಕಟ್ಟಿದ್ದೀನಿ ನಾನು. ಹಾ, ನಾನೀಗ ಈಗ ಐದು ರೂಪಾಯಿ ಕೊಟ್ಟೋಗ್ಲಿ. ಹಾ, ಹತ್ತು ರೂಪಾಯಿ ಒಂದು ಸಿವುಡ್ ಮಾರ್ತಿದ್ದೀನಿ ನಾನು. ಏ, ಒಂದಿಟ್ಟು ಕಡಿಮೆ ಮಾಡೆ. ಹ್ಮ್ ಒಂದ್ ನಾಲ್ಕೈದಾರ ತಗಂತ ನೀ ಕಡಿಮೆ ಮಾಡು. ಏ ಇಲ್ಲ ಕಣಜ್ಜಿ, ನಮಿಗಾದ್ರೆ ಬರೋದೇ ಒಂದ್ ರೂಪಾಯಿ ಎರಡು ರೂಪಾಯಿ ಲಾಭ. ಹ್ಮ್ ನೀನ್ ಅದ್ರಾಗೂ ಕಡಿಮೆ ಮಾಡು ಅಂದ್ರೆ ಹೆಂಗ್ ಹೇಳು? ಯೋನ ತಗ, ಒಂದ್ ಈಟ್ ಹೆಚ್ಚು ಕಡಿಮೆ ಮಾಡ್ಕೊಟ್ರೆ ಏನಾಕತಿ? ಆ ಬೆಳಿತೀರಲ್ಲ, ಬೆಳೆಯ ಸೊಪ್ಪು ನೀನು ಒಂದ್ ಒಂದ್ ರೂಪಾಯಿ ಹೆಚ್ಚು ಕಡಿಮೆ ಮಾಡ್ಕೊಡ್ಬೇಕವ. ಏನಕತಿ? ಆ ಈ ವಜ್ಜಿ ನೋಡಿ ಹೆಂಗ್ ಹೇಳ್ತತಿ, ಬೆಳೆಯೋದಾದ್ರೆ ಆ, ಹೆಚ್ಚು ಕಡಿಮೆ ಮಾಡ್ಕೊಡ್ಬೇಕೆ? ಯಾಕೆ ಕಷ್ಟಪಟ್ಟು ಬೆಳೆದ್ರಲ್ವೇನಜ್ಜಿ? ಆ ನೀನ್ ನೋಡಿ ಹೆಂಗಂತೀಯ, ಬರೋ ಒಂದ್ ರೂಪಾಯಿ ಲಾಭನೂ ನೀನು ಬಿಟ್ಕೊಟ್ಟು ಆ ನಾವಿನ್ನೇನ್ ಬೆಳಿಬೇಕು ಹೇಳು ಬೆಳೆನು? ಆ ಆತ್ ಬಿಡವ, ನಿನ್ನ ಹತ್ರ ಏನ್ ವಾದಿ ಮಾಡಕ್ ಹೋಗೋಣ? ಪಾಪ ನೀವು ಒತ್ ಮಾರಾರೆ. ಹ್ಮ್ ಏನೋ ಒಂದ್ ಎರಡು ರೂಪಾಯಿನಾರ ಕಡಿಮೆ ಮಾಡಕ್ಕೆ, ಎಂಟು ರೂಪಾಯಿ ಸಿವುಡ್ ಮಾಡಕ್ಕೆ. ಎಲ್ಲ ಕಣಜ್ಜಿ, ಹತ್ತು ರೂಪಾಯಿ ಒಂದು ಸಿವುಡ್ ಕೊಡ್ತದೀನಿ, ಈಗೆಲ್ಲ ನೀನು ಎರಡು ರೂಪಾಯಿ ಬಿಟ್ಟು ಎಂಟು ರೂಪಾಯಿ ಒಂದು ಮಾಡ್ಕೆ ಅಂತೀಯಲ್ಲ. ಏ, ಏನ್ ನೋಡ್ ಮಾಡ್ಕೊಡೆ, ಏನು ಆಗಲ್ಲ. ಈ ಈಕೆ ಒಂದ್ ರೀತಿ ಹೆಂಗ್ ಆಡ್ತಾಳಪ್ಪ, ಯಾವಾಗ ಬಂದಾಗ ನಿನ್ನ ಹತ್ರನೇ ತಗಂತೀವಿ ನಾವು ಸೊಪ್ಪನ, ಯಾರ ಬೇರೆ ಹತ್ರ ತಗಂತೀವ? ನೀನ್ ಬರೋವರೆಗೂ ಕಾಯ್ತೀವವ ನಿನ್ನ ಹತ್ರನೇ ತಗನನ ಅಂತಂದು. ಆ ಏನೋ ಒಂದ್ ಈಟ್ ಹೆಚ್ಚು ಕಡಿಮೆ ಒಂದ್ ರೂಪಾಯಿ ಎರಡು ರೂಪಾಯಿ ಹಿಂಗ್ ಹಾಕತಿ. ಆ ಏನೋ ಮಾಡ್ಕೊಡ್ ಹೋಗ್ಲಿ. ಆ ಅದ್ಯಾಕಂಗ ಅಡಿಗೆ? ಅಲ್ಲ ಜಿ, ನೀನ್ ಯಾರ ಹತ್ರನಾದ್ರು ತಗ ಪಾಪ, ನನಗೇನು? ಹ್ಞೂ, ನಾನು ವ್ಯಾಪಾರ ಮಾಡ್ತಿರೋದನ್ನ ಹೇಳ್ದೆ. ಹಾ, ನೀನೇನು ನನ್ನ ಹತ್ರನೇ ತಗೋಬೇಕು ಅಂತ ಏನು ನಾನು ಹೇಳಿದಿನ? ನೀನು ಯಾರ ಹತ್ರನಾದ್ರು ತಗೊಳಪ್ಪ. ಹಾ, ನಾನು ಮಾರ್ತಿರೋದೇ ಹಿಂಗೆ ಹತ್ತು ರೂಪಾಯಿ, ಎಲ್ಲ ಹತ್ತು ರೂಪಾಯಿ ಕೊಟ್ಕೊಂಬಂದಿನ ಕಣಜಿ ಅಲ್ಲಿ. ಆ, ಈಗ ನೀನು ಎಂಟು ರೂಪಾಯಿ ಕೇಳ್ತೀಯಾ? ಅಯ್ಯ ಅಯ್ಯ ಅಯ್ಯ, ಇವಳಂತ್ರ ಕಣ. ಈಗ ಏನ್ ನೀನ್ ಕೊಡ್ತೀಯ ಕೊಡಲ್ವೇ ಆಟ ಹೇಳು. ಇನ್ನೇನ್ ಮಾಡಕ್ಕಾಕತ್ತಾಗ? ಹ್ಞೂ, ಆಟ ಅಂತ ಕೇಳ್ಕೊಂತದ್ಯಾ? ಹ್ಞೂ, ಏನೋ ಹೋಗ್ಲಿ, ಯಾವಾಗ್ಲೂ ಬೋರ್ ತುರ್ತನಲ್ಲ ಅಂತಂದು ಕೊಡ್ತನ ಆಟಯ್ಯ. ಹ್ಞೂ, ಪಾಪ ಇಳಿಸ್ಬಿಟ್ಟು ಮತ್ತೆ ಇನ್ನೇನು ಹೊತ್ಕೊಂಡು ಹೋಗ್ಲಿ ಹಂಗೆ. ಹ್ಞೂ, ತಗ ತಗ, ನಿನ್ಗೆ ಯಾವ ಬೇಕು ಎಷ್ಟು ಬೇಕು ತಗ. ಹ್ಞೂ, ಎಂಟು ರೂಪಾಯಿಗೆ ಒಂದು ಮಾಡ್ಕೆ ಕೊಡು, ಏನೋ ಹೋಗ್ಲಿ ಅಂತ ಕೊಡ್ತನ ತಗ. ಸರಿ ಸರಿ ಆತು, ನೀನೇ ಒಂದಿಟ್ಟು ಚೆನ್ನಾಗಿರೋ ಆರಿಸ್ಕೊಡು ಒಂದು ನಾಲ್ಕು.
ಸರಿ ಕಣಜ್ಜಿ ಕೊಡ್ತೀನಿ. ಆಮೇಲೆ ಮತ್ತೆ ಎಂಟು ರೂಪಾಯಿ ಒಂದು ಸೂಡ್ ತಗಂದೆ ಅಂತ ಯಾರಿಗೂ ಹೇಳಕ್ ಹೋಗ್ಬೇಡ. ಹ್ಞೂ ಮತ್ತೆ ಅದೇ ಕೇಳ್ತಾರೆ, ಎಂಟು ರೂಪಾಯಿ ಒಂದು ಸೂಡ್ ಕೊಟ್ಟಿ ಅಲ್ಲಿ ಅವಜ್ಜಿಗೆ ನಮಗೆ ಹತ್ತು ರೂಪಾಯಿ ಮಾಡ್ತೀಯ ಅಂತಂದು. ಹ್ಞೂ ತಗಳೆ, ನಾನು ಅದೆಲ್ಲ ಯಾಕೆ ಹೇಳಕ್ ಹೋಗ್ಲಿ. ಹ್ಞೂ ಆ ನಿನ್ನ ವ್ಯಾಪಾರ ನೀನು ಮಾಡ್ಕೊಂತೀಯ, ಹಾಂ ನನ್ನ ಹತ್ರ ಮಾಡಿದ ವ್ಯಾಪಾರ ನಾನು ಯಾಕೆ ಬೇರೆಯವ್ರ ಹತ್ರ ಹೇಳಕ್ ಹೋಗ್ಲಿ ತಗ. ಹ್ಞೂ ಸರಿ ಕಣಜ್ಜಿ, ಯಾವ್ದು ಕೊಡ್ಲಿ? ಹೇಳಿದ್ನಲ್ಲ ಒಂದ್ ನಾಲ್ಕು ಸಬ್ಬಸ್ಗೆ ಕೊಡು ಅಂತ. ಆ ನಾಲ್ಕೆ ಸಾಕೇನಜ್ಜಿ, ಒಂದೆರಡು ದೊಣ್ಣೆ ಸೊಪ್ಪು ತಗ, ಚೆನ್ನಾಗೈತಿ. ಪಾಲಕ್ ನೋಡಿನ ಪ್ರೆಸ್ಸು, ಹ್ಞೂ ಎಷ್ಟು ಚೆನ್ನಾಗೈತಿ ನೋಡು, ಅದನ್ನ ಒಂದ್ ಇಸುಡ್ ತಗ. ಏ ಬ್ಯಾಡ್ ಕಣೆ, ಹ್ಞೂ ಇವತ್ತು ಊದಕ್ಕ ಆಟೆ ಮಾಡ್ತೀನಿ. ಪಾಲಕ್ ಸೊಪ್ಪು ಮತ್ತೆ ತಗಂದು ಇಟ್ಕೊಂಡ್ರೆ ಸುಮ್ಮನೆ ಬತ್ತೋಕತಿ. ಹಾಂ ಯಾವಾಗ ಮಾಡ್ತೀನೋ ಅವಾಗ ತಗಂತ ನಾಟೆಯ. ಹಾಂ ಸುಮ್ಮನೆ ಅದನ್ನೇನು ಬಿಡಿಸಿ ಬಟ್ಟೆ ಸುತ್ತಿಟ್ಕೊಂಡ್ರೆ ಇರೋಕೆ ಇಲ್ಲ. ನಮ್ಮ ಮನೆಗೇನು ಫ್ರಿಜ್ ಗಿಜ್ಜ್ ಏನು ಇಲ್ಲ ಕಣವ, ತಗಂದು ಇಟ್ಕೊಳಕ್ಕೆ ಚೆನ್ನಾಗಿರಕ್ಕಿಲ್ಲ ಅದು ಇಟ್ಕೊಂಡು ತಿಂದ್ರು. ಹಾಂ ಮತ್ತೆ ಹೆಂಗಿದ್ರು ಬರ್ತಿರ್ತೀಯಲ್ಲ ತಗ, ಅವತ್ತು ತಗಂತೀನಿ. ಹಾಂ ಈಗ ಸಾಕಷ್ಟೇ ನನಗೆ, ಸಬ್ಬಸ್ಗಿ ಸಾಕಷ್ಟೇ ಕೊಡು. ಹಾಂ ಸರಿ ಸರಿ, ಯಾಕಾಗವಲ್ ತಗ, ಮತ್ತೆ ಬರ್ತಿರ್ತೀನಿ ತಗನ್ವಂತೆ ತಗ, ಸಬ್ಬಸ್ಗಿನ ತಗ ಹಂಗಾರೆ. ಒಂದೀಟ್ ಒಳ್ಳೆ ವಾರ್ಸ್ಕೊಡೆ, ಮತ್ತೆ ಎಂತೆಂತವು ಕೊಳ್ತೋಗಿರೋವೆಲ್ಲ ಹಾಕಿಯವ ಮತ್ತೆ. ಅಯ್ಯ ಎಲ್ಲ ಜವಜಿ ಕೊಳ್ತುರವು. ಆ ಈಗ ತಾನೇ ಕಿತ್ಕೊಂಬಂದ್ರದು ಫ್ರೆಶ್ ಸೊಪ್ಪು ಅಂತ ಹೇಳ್ತಾ ಇದೀನಿ, ಮತ್ತೆ ಕೊಳ್ತುರವು ಅಂತ ಹೇಳ್ತೀಯ. ಆ ನೀನೇ ಹಾತ್ಕೊಂಡ್ ತಗೊಳವ, ಎಲ್ಲ ಫ್ರೆಶ್ ಅದಾವ ನೋಡು. ಹ್ಞೂ ಹೇಳ್ತಾನೆ ಅದೀನಿ, ಮತ್ತೆ ಕೊಳ್ತುರವು ಅಂತೀಯ. ಏ ಸುಮ್ಮನೆ ಹಂಗ ಅಂದ್ ತಗೊಳ್ಳಿ. ಹಾ ನಾನು ಹಂಗೆ ತಮಾಸಿಗೆ ಅಂದೆ. ಹ್ಞೂ ಕೊಡು ಕೊಡು. ಹ್ಞೂ ತಗೊಳಜ್ಜಿ, ನಾಲ್ಕು ಸೂಡದಾವ ನೋಡು. ಹ್ಞೂ ತಂಬ ಯೋಟಾತು ಅಜ್ಜಿ. ನಾಲ್ಕು ಸೀಡು ಎಂಟು ರೂಪಾಯಿದ ಕೊಡು ಅಂದೆ. ಎಂಟು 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 ಹದಿನಾರು, ಹದಿನಾರು ಎರಡು ಮೂವತ್ತೆರಡು ಕಣಜ್ಜಿ, ಮೂವತ್ತೆರಡು ಕೊಡಜ್ಜಿ. ಅಯ್ಯೋ ಅಷ್ಟೊಂದು ಆಗ್ಬಿಡ್ತೆ. ನಾನು ಚೇಂಜ್ ಇಟ್ಕೊಂಬರ್ಲಿಲ್ಲ ಕಣೆ, ಮನೆಯಿಂದ ಒಂದು ಇಪ್ಪತ್ತು ರೂಪಾಯಿ ಸಾಕು, ಐದು ರೂಪಾಯಿ ಒಂದು ಸೀಡು ಅಂದ್ಕೊಂಡು ಒಂದು ಇಪ್ಪತ್ತು ರೂಪಾಯಿ ತಗೊಂಬಂದಿದ್ದೆ. ಈಗ ಅದನ್ನೇ ಕೊಡ್ತೀನಿ, ತಗೊಂಡೋಗು. ಇನ್ನು ಹನ್ನೆರಡು ರೂಪಾಯಿ ನಾಳೆ ಬಂದರೆ ಕೊಡ್ತೀನಿ. ಹ್ಞೂ ಇಲ್ಲಾಂದ್ರೆ ಮನೆ ಹತ್ರ ಬಾತ್ಲೈ, ಹ್ಞೂ ಕೊಡ್ತೀನಿ, ಇಸ್ಕೊಂಡು ಹೋಗಂತಿ. ಅಯ್ಯೋ ನನಗೆ ಗೊತ್ತಾಕತ್ ಕಣಜ್ಜಿ, ಮತ್ತೆ ನಾನು ನಿನ್ನ ಮನೆ ಹತ್ರ ನಡ್ಕೊಂಬರ್ಲ. ಹೋಗ್ಲಿ ಬಿಡತ್ತೈ, ನಾಳೆ ಮತ್ತೆ ಬರ್ತೀನಿ, ನಾಳೆನೇ ಕೊಡುವಂತ ಬಿಡು. ಹ್ಞೂ ಈಗ ಕೊಡು ಇಪ್ಪತ್ತು ರೂಪಾಯಿನ, ಹ್ಞೂ ನಾಳೆ ಕೊಡಂತ ಉಳ್ದದ್ದು. ಹ್ಞೂ ಕಣೆ ಸರಿ ಆತು, ನಾಳೆ ಕೊಡ್ತೀನಿ ಬಾ, ನಾಳೆ ಬರ್ತೀಯಲ್ಲ? ಹ್ಞೂ ಕಣಜ್ಜಿ ಬರ್ತೀನಿ. ಹಾಂ ಇನ್ನೊಂದು ಈಟ್ ಐದು ಸೊಪ್ಪು, ಅದನ್ನ ಬೆಳಗಿನ ಜಾವಕ್ಕೆ ಕಿತ್ತು ಸೀಡ್ ಕಟ್ಕೊಂಡು ಬರ್ತೀನಿ. ಸರಿ ತಗ ಹಂಗಾರಿ, ನಾಳೆ ಬರ್ತೀಯಲ್ಲ? ಹ್ಞೂ ಕೊಡ್ತೀನಿ ತಗ. ಹ್ಞೂ ಸರಿ ಸರಿ ಆತ್ ಕೊಡು, ಒತ್ತಾತು ಇಪ್ಪತ್ತು ರೂಪಾಯಿ ಕೊಡು ಗಾಡ. ಹ್ಞೂ ಹೋಗ್ಬೇಕು ನಾನು. ಹ್ಞೂ ಆಮೇಲೆ ಬಸ್ಸಿಗೆ ಲೇಟ್ ಆಕತ್ ಕಣಜ್ಜಿ. ಆಮೇಲೆ ಈ ಬಸ್ಗಳಿಗೆ ಕಾಯ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ಈ ಒಳ್ಳೆ ಗಂಟೆಗೆ ಒಂದೊಂದು ಗಂಟೆಗೆ ಒಂದೊಂದು ಬರ್ತವೆ, ಯಾರೊಂದು ಗಂಟೆ ಗಟ್ಟಲೆ ಕಾಯ್ಕೊಂಡು ನಿಂತ್ಕೊಂತಾರೆ ಹೇಳು. ಹ್ಞೂ ಈಗ ಹೋಗ್ಬೇಕು ನಾನು, ಒತ್ತಾತು. ಹ್ಞೂ ಕೊಡು ಕೊಡು ಇಪ್ಪತ್ತು ರೂಪಾಯಿನ. ಏ ನಮ್ಮೂರಾಗೇನು ಬಸ್ಸಿಗೇನು ಬ್ಯಾನಿನಿ, ಬೇಕಾದಷ್ಟು ಬಸ್ ಅದಾವಲ್ಲ ತಗೊಳ್ಳಿ. ಗೌರ್ಮೆಂಟ್ ಬಸ್ಸು ಹತ್ತು ನಿಮಿಷಕ್ಕೊಂದ್ಸಲ ಐದು ನಿಮಿಷಕ್ಕೊಂದ್ಸಲ ಓಡಾಡ್ತವೆ. ನೀನೇನು ದುಡ್ಡು ಕೊಟ್ಟು ಹೋಗ್ಬೇಕೆ? ಆಧಾರ್ ಕಾರ್ಡ್ ತೋರಿಸಿದ್ರೆ ಕರ್ಕೊಂಡು ಹೋಗ್ತಾರೆ. ಯಾಕೆ ಇಟ್ಕೊಂಬರಲ್ಲ ನೀನು ಆಧಾರ್ ಕಾರ್ಡ್?
ಏ ಇಲ್ಲ ಕಣಜ್ಜಿ, ಇವತ್ತು ತಗಂದೇ ಬಂದಿಲ್ಲ. ಹ್ಮ್ ಯಾವಾಗ್ಲೂ ಇಟ್ಕೊಂಡ್ ಬರ್ತಿದ್ದೆ. ಆ, ಈ ಸೊಪ್ಪು ಹೊತ್ಕೊಂಬರೋ ಜಾಸ್ತಿಗೆ ಮರ್ತೆ ಹೋಗತ್ ಹತ್ಮೇಲೆ ಇಟ್ಕೊಳಕ್ ಹೋಗೋಣ ಹೇಳತ್ತಾಗಿ. ಹಾಂ ಸುಮ್ಮತ್ತಾಗ ಹತ್ಕೊಂಡ್ ಬಂದ್ಬಿಡ್ತೀನಿ. ಯಾವ್ದ ಪ್ರೈವೇಟ ಅಥವಾ ಗೋರ್ಮೆಂಟ್ ಯಾವ್ದ ಒಂದು ಹತ್ಕೊಂಡ್ ಬರ್ತೀನಂತ ದುಡ್ಡು ಕೊಟ್ಟು. ಹ್ಮ್ ಅದು ಇಟ್ಕೊಳಕ್ಕೆ ದ್ಯಾಸನ ಬರಲ್ಲ ಕಣಜ್ಜಿ, ಮತ್ತೆ ಹೋಗ್ಬಿಡ್ತತಿ. ಏ ಮತ್ತೆ ಹಂಗೆ ಆಗತ್ತಾಗ, ಎಲ್ಲಾರು ಹಿಂಗ್ ಸೊಪ್ಪು ಮಾರ ಬರದಲ್ಲಿ ಮತ್ತೆ ಹೊಂಟಾಗ ಏನು ನೆನ್ಪಿಗೆ ಬರಲ್ಲ, ಏನ್ ಇಟ್ಕೋಬೇಕ ಏನ್ ಮಾಡ್ಬೇಕು ಅನ್ನೋದು. ಹ್ಮ್ ಇರ್ಲಿ ತಗ, ಒತ್ತಕತಿ ಅಂತೀಯಾ? ಹ್ಮ್, ತಗ ತಗ ದುಡ್ಡು, ಹೋಗ್ ಹೋಗ್ ಬಾ, ಮತ್ ನಾಳೆ ಬರ್ತೀಯಲ್ಲ ಬಾ. ತಗ ಇಪ್ಪತ್ತು ರೂಪಾಯಿನ. ಹಾ ನಾಳೆ ಬರ್ತೀಯಲ್ಲ, ಉಳ್ದು ಚೇಂಜ್ ಕೊಡ್ತೀನಿ ತಾ. ಸರಿ ಕಣಜ್ಜಿ, ಹಂಗಾರಿ ನಾನು ಇನ್ ಬರ್ತೀನಿ, ಗೊತ್ತಾತು. ಹ್ಞೂ ಸರಿ ಸರಿ, ಹೋಗ್ ಬಾ. ಸರಿ ಕಣಜ್ಜಿ, ಮತ್ ಬರೋಣ. ಹ್ಞೂ ಹೋಗ್ ಬರೋ, ಹೋಗ್ ಬಾ, ಹುಷಾರಾಗಿ ಹೋಗ್ ಬಾ. ಸೊಪ್ಪಮ್ಮ ಸೊಪ್ಪು, ಸೊಪ್ಪೇಕೇನ್ರವ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಬಸ್ಗಿ ಸೊಪ್ಪು, ಪಾಲಕ್ ಸೊಪ್ಪು, ದಂಡ್ ಸೊಪ್ಪು ತಗಬರೇವ ಸೊಪ್ಪೇಕೇನ್ರವ ಸೊಪ್ಪು, ಸೊಪ್ಪೇಕೇನ್ರಮ್ಮ ಸೊಪ್ಪು ಸೊಪ್ಪು ಸೊಪ್ಪು. ಪಾಪ ಆಕಿನೂ ಬಿಸ್ಲಾಗ ಒತ್ತು ಮಾರ್ತಾಳೆ, ಮತ್ತು ಹೊಲ್ದಾಗ ಕಷ್ಟ ಮಾಡಿ ಮತ್ ಬಂದು ಒತ್ತು ಮಾರ್ಬೇಕು. ಪಾಪ ಇನ್ನೇನು ಲಾಭ ಸಿಕ್ಕತ್ ಮತ್ತೆ. ಆ, ನಾವು ಮತ್ತೆ ಕಡಿಮೆ ರೇಟಿಗೆ ಕೊಡವ ಅಂತ ಕೇಳ್ತೀವಿ. ಆ, ಪಾಪ ಅವ್ರು ಅವ್ರ ಆ ಲಾಭ ನೋಡ್ತಾರೆ. ಸೊಪ್ಪು ಇನ್ನು ಕಳ ಕಳ ಅಂತ ಐತಿ, ಎಷ್ಟು ಚೆನ್ನಾಗೈತಿ. ಕಾಡ ಹೋಗಿ ಬಿಡಿಸಿ ಒಂದೆರಡು ಬ್ಯಾಳೆ ಹಾಕಿ ಉದ್ಕ ಮಾಡಿ ಮುದ್ದೆ ಮಾಡೋಣ. ಹ್ಞೂ ಚಂದ ಇರ್ತತಿ. ನೋಡಿದ್ರಲ್ಲ ಗೆಳೆಯರೇ, ಹಾ ಹಿಂಗೆ ಹಳ್ಳಿಲಿ ಸೊಪ್ಪು ಮಾರಕ್ ಬಂದಾಗ ಹಿಂಗೆ ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ತಗಂತೀವಿ ಹಿಂಗೆ ಸೊಪ್ಪನ್ನ. ಹಾ ನಿಮಗೂ ಈ ಥರ ಆ, ಹಳ್ಳಿಗಳೊಳಗೆ ಸೊಪ್ಪು ಮಾರಕ್ ಬಂದಾಗ ಆ, ಈ ಥರ ನೀವು ಚೌಕಾಸಿ ಮಾಡಿ ತಗಂತೀರಾ? ನಿಮಗೂ ಈ ಥರ ಅನುಭವಗಳಾಗಿದಾವ? ಆ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.